ಯಾವ್ದು ಸರಳ ಐತಿ, ಯಾವ್ದು ಖಾರ ಐತಿ, ಯಾವ್ದು ಉಪ್ಪು ಐತಿ, ಯಾವ್ದು ಮಾಡ್ಬೇಕು, ಯಾವ್ದು ಮಾಡಬಾರದು,
ಹೌದಾ? ಆಹಾ, ಯಾವ್ದು ಸಿಹಿ ಐತಿ, ಯಾವ್ದು ಕೈ ಐತಿ.
ಯಾವ್ದು ತಿನ್ಬೇಕು, ಯಾವ್ದು ತಿನ್ನಬಾರ್ದು, ಯಾವುದನ್ನ ಇವತ್ತು ನೋಡ್ಬೇಕು, ಯಾವ್ದು ನೋಡಬಾರ್ದು ಅನ್ನತಕ್ಕಂತ ಜ್ಞಾನ ಯಾವ ಪ್ರಾಣಿ ಪಕ್ಷಿಗೆ ಇರ್ಲಾರ್ದಂತ ಜ್ಞಾನ ಯಾರಿಗೆ ಐತಪ್ಪ ಅಂತ ಕೇಳಿದ್ರೆ ಈ ಮಾನವ ಕುಲಕ್ಕೈತಿ.
ಹೌದಾ? ಯಾರಿಗೈತ್ರಿಪ್ಪ? ಹೌದಾ?
ಮಾನವರಾಗಿ ಈ ಭೂಮಿ ಮ್ಯಾಲ ನಾವು ನೀವೆಲ್ಲರೂ ಹುಟ್ಟಿ ಬಂದ ಬಳಿಕ ಭೂಮಿ ಮ್ಯಾಲ ಬದುಕಿದ್ರೆ ಹೆಂಗ ಬದುಕಬೇಕು ಗೊತ್ತನ ಸಿದ್ದಪ್ಪನ?
ಏನ್ ಮಾಡ್ಬೇಕಾಗೈತಿ? ಹೆಂಗ್ ಬದುಕಬೇಕು ಬಸವಣ್ಣ?
ಭೂಮಿ ಮ್ಯಾಲ ಬದುಕಿದ್ರೆ ಒಂದು ಬೆಂಕಿ ತರ ಬದುಕಬೇಕು.
ಹೆಂಗ್ ಬದುಕ್ತೈತ್ರಿಪ್ಪ ಬೆಂಕಿ?
ಬೆಂಕಿ ಅನ್ನತಕ್ಕಂಥ ಹೆಂಗ ಬದುಕೈತಿ ಭೂಮಿ ಮ್ಯಾಲ ಅಂತ ಕೇಳಿದ್ರ, ಬೆಂಕಿ ತಾನೇ ಉರಿತೈತಿ, ತನ್ನ ಶರೀರವನ್ನ ತಾನೇ ಸುಟ್ಟುಕೊತೈತಿ.
ಹೆಂಗ್ ಬದುಕೈತ್ರಿಪ್ಪ? ಹೌದಾ?
ಆದ್ರೆ ಬೆಂಕಿ ಅನ್ನತಕ್ಕಂಥದ್ದು ಮತ್ತೊಬ್ಬರಿಗೆ ಬೆಳಕು ಅನ್ನತಕ್ಕಂಥದ್ದು ಕೊಡ್ತೈತಿ.
ಕೊಡ್ತದ ಕೊಡ್ತದ ಕಾಕ.
ಹಂಗ ನಮ್ಮ ಶರೀರ ಅಂತಕ್ಕಂಥದ್ದು ನಶಿಸಿ ಹೋದ್ರು ಕೂಡ,
ಏ ಕಾಕ, ನಮ್ದೊಂದು ಹಾಡ ಕೇಳಿ ಉಂಟಾರ ಗಪ್, ನೀ ಯಾಕ ಅವ್ರು ಗಡ್ಬಡ್ಸತ್ತಿ ಪಾಪ?
ಆ ಹೌದಲ್ಲ, ನಮ್ಮ ಶರೀರ ಅಂತಕ್ಕಂಥದ್ದು ನಶಿಸಿ ಹೋದ್ರು ಕೂಡ ನಮ್ಮಿಂದ ನಾಲ್ಕು ಮಂದಿಗೆ ಒಳ್ಳೆಯದಾಗಿರ್ಬೇಕು, ಮಾಡುವಂತ ಕಾರ್ಯ ಧರ್ಮದ ದಾರಿ ಹಿಡಿದಿರಬೇಕು, ಮಾತಾಡುವಂತ ಮಾತು ಇವತ್ತು ಸತ್ಯದ ಮಾತಾಗಿರ್ಬೇಕು.
ಹಾ, ಹೌದೌದು ಕೂಡ. ಹೌದಾ? ಹಿಡಿದಿರ್ಬೇಕು ಹಿಡಿದಿರ್ಬೇಕಲ್ಲ. ಹೌದಾ?
ಹೌದಲ್ಲ?
ಹೌದು,
ಯಾವತ್ತು ಭೂಮಿ ಮ್ಯಾಲ ಹುಟ್ಟಿ ಬಂದ ಬಳಿಕ ಪರೋಪಕಾರಿ ಆಗಿ ಭೂಮಿ ಮ್ಯಾಲ ಬದುಕಿ ಬಹಳ ಬದುಕಬೇಕು.
ಬದುಕ್ಬೇಕು ಬದುಕ್ಬೇಕಲ್ಲ.
ಹೌದಲ್ಲ?
ಹಾ,
ನಮ್ಮ ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಬಹಳ ಚಂದ ಹಾಡಿಕೆ ಮಾಡಿ, ಬಹಳ ಚಂದ ಹೇಳಿಕೆ ಮಾಡಿ, ಬಹಳ ಚಂದ ವಿಷಯಗಳನ್ನ ನಮ್ಮ ನಿಪುಣ್ಯಾಳ ಹನುಮಂತಣ್ಣವರು ಬಹಳ ಚಂದ ವಿಷಯಗಳನ್ನ ಮಾತಾಡಿ ಇವತ್ತ ಯಾಕಪ್ಪ ಅಂತ ಕೇಳಿದ್ರ ಕೆಲವೊಂದು ಮಾತುಗಳನ್ನ ನಮ್ಮ ಅಣ್ಣವರು ಹೇಳಿದ್ರು.
ಏನ್ ಮಾಡ್ಯಾರು? ಹಾ ಹಾ, ಹೌದಾ? ಮಾತಾಡಿ. ಯಾಕ್ರಿಪ್ಪ?
ಅವರು ಪ್ರಥಮಕ್ಕೆ ನಾನು ಒಂದು ಸ್ತೋತ್ರ ಮಾಡ್ಕೊಂಡಿದ್ದು ಸಿದ್ದಪ್ಪನ.
ಏನ್ ಹೇಳ್ಯಾರು? ಏನಂತ
ಮಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಬಂದ ವಿನಾಯಕನಿಗೆ ಐದು ನಾಮಗಳು ಬಂದವು.
ಬಂದಾವು?
ಅಗ್ರ ಪೂಜೆ ಕಲಿಕರಸ್ತ ನಮ್ಮಪ್ಪ ಗಣಪತಿ ಆಗ್ಯಾನ.
ಹಾ ಹಾ,
ಹಿಂದಕ್ಕ ಕೃತಾತ್ರತ ದ್ವಾಪರ ಅಂತಕ್ಕಂಥ ಕಲಿಯುಗದೊಳಗೆ, ಈಗ ಸದ್ಯಕ್ಕೆ ಕಲಿಯುಗದೊಳಗೆ ಸಹಿತ ಪ್ರಥಮಕ್ಕೆ ಬಂದ ನಮ್ಮಪ್ಪ ಗಣಪತಿಯನ್ನು ಪೂಜೆ ಮಾಡ್ಕೋತಾರು.
ಸಹಿತ. ಹಾ,
ಯಾಕೆ ಪೂಜೆ ಮಾಡ್ಕೋಬೇಕಾಗೈತಪ್ಪ ಅಂತ ಕೇಳಿದ್ರ, ಹೆಣ್ಣು ದೇವಾನ ದೇವತೆ ಕೂಡ ಪ್ರತಿಯೊಂದು ಕಾರ್ಯ ಆರಂಭ ಮಾಡಬೇಕಾಗೈತಪ್ಪ ಅಂತಂದ್ರ ಪ್ರಥಮಕ್ಕೆ ಬಂದ ಗಣಪತಿಯನ್ನ ಪೂಜೆ ಮಾಡ್ಕೊಂಡಾರ.
ಯಾಕ್ರಿಪ್ಪ? ಏನ್ ಮಾಡ್ಯಾರು? ಹೌದಾ?
ಮಾಡುವಂತ ಕಾರ್ಯಕ್ಕೆ ವಿಘ್ನ ಬರಬಾರ್ದು ತಿಳ್ಕೊಂಡ ಗಣಪತಿನ ಸ್ತೋತ್ರ ಮಾಡ್ಕೊಂಡಾರು.
ಹಾ ಹಾ, ಮಾಡ್ಕೊಂಡಾರು.
ಅದಕ್ಕೆ ಇವತ್ತೊಂದು ದಿವಸ ಪ್ರಥಮಕ್ಕೆ ಬಂದ ಗಣಪತಿನ ನಾವು ಪೂಜೆ ಮಾಡ್ಕೊಂಡಿದ್ದು.
ಹೌದೌದೌದು.
ಗಣಪತಿನ ಪೂಜೆ ಮಾಡ್ಕೊಂಡು ಮಾಡ್ಕೊಂಡ್ರೆ ಏನೇನು ಸಿಕ್ಕತ್ತಿ?
ಏನೇನ್ ಸಿಕ್ಕತ್ತಿ?
ಬಡತನ ಇದ್ದವ್ರಿಗೆ ಸಿರ್ತನ ಸಿಕ್ಕತ್ತಿ, ಮಕ್ಕಳಿದ್ದವ್ರಿಗೆ ಮಕ್ಕಳ ಕೊಟ್ಟಾನು, ಸೌಭಾಗ್ಯ ಇದ್ದವ್ರಿಗೆ ನಮ್ಮ ಅಪ್ಪ ಸೌಭಾಗ್ಯ ಕೊಟ್ಟಾನು.
ಹಾ ಹಾ, ಕೊಟ್ಟಾರ ಕೊಟ್ಟಲ್ಲ.
ಎಷ್ಟೋ ಮಂದಿ ಕಾಶಿ ಪಟ್ಟಣದೊಳಗ ಎಷ್ಟೋ ಮಂದಿಗೆ ಬಡತನ ಇಟ್ಟ, ಎಷ್ಟೋ ಮಂದಿಗೆ ಏನಪ್ಪಾ ಅಂತ ಕೇಳಿದ್ರ ಮಕ್ಕಳಿದ್ರಕ್ಕಿಲ್ಲ ಬಂಜತನ ಅಂತಕ್ಕಂಥದ್ದು ಬಹಳಷ್ಟು ಕಾಡ್ತಿತ್ತು.
ಹಾ, ಏನಿತ್ತು? ಕಾರ್ತಿತ್ತು ಕಾರ್ತಿತ್ಲ.
ಕಾಶಿ ಪಟ್ಟಣದೊಳಗ ಸಾವಿರಾರು ಕೋಟಿ ಜನಸಂಖ್ಯೆ ಇತ್ತು.
ಹಾ ಹಾ,
ಆದ್ರೆ ಏನಪ್ಪಾ ಅಂತ ಕೇಳಿದ್ರ ಎಷ್ಟೋ ಮಂದಿಗೆ ಮಕ್ಕಳು ಇರ್ಲಿಲ್ಲ.
ಏನ್ರಿಪ್ಪ? ಹಾ
ಗಣಪತಿಯನ್ನು ಪೂಜೆ ಮಾಡಿಕೊಂಡು ಅವರಿಗೆ ಕಾಶಿ ಪಟ್ಟಣದೊಳಗಿರ್ತಕ್ಕಂಥ ಎಷ್ಟೋ ಮಂದಿ ಹೆಣ್ಣು ಮಕ್ಕಳಿಗೆ ಮಕ್ಕಳೆಲ್ಲರಿಗೆ ನಮ್ಮಪ್ಪ ಗಣಪತಿ ಮಕ್ಕಳ ಕೊಟ್ಟ.
ಹಾ, ಕೊಟ್ಟಲ್ಲ ಕೊಟ್ಟಲ್ಲ.
ಎಷ್ಟೋ ಮಂದಿಗೆ ಬಡತನ ಇತ್ತು, ಪೂಜೆ ಮಾಡ್ಕೊಳ್ಳೋದ್ರಿಂದ ಸಿರಿತನ ಕೊಟ್ಟ.
ಹೌದಾ?
ಎಷ್ಟೋ ಮಂದಿಗೆ ಸೌಭಾಗ್ಯ ಇದ್ರಕ್ಕಿಲ್ಲ, ಸೌಭಾಗ್ಯವನ್ನು ಕೊಟ್ಟವ ಯಾರ?
ನಮ್ಮಪ್ಪ.
ನಮ್ಮಪ್ಪ ಗಣಪತಿ.
ಹೌದೌದೌದು.
ಹೌದಲ್ಲ?
ಹಾ,
ಹಿಂಗ ಪುರಾಣ ಒಳಗೆ ಬರೆದು ಇಟ್ಟಿರ್ತಕ್ಕಂಥ ಮಾತೈತಿ ಸಿದ್ದಪ್ಪನ.
ಹೌದ್ರ ಹೌದ್ರಿ.
ಅವ್ರನ್ನ ಮಾತು ಹೇಳಿದ್ರು, ಗಣಪತಿ ತಿಟ್ಕೊಂಡು ಹಾಡಕ್ ಬಂದಿರ್ಕರೆ, ಅವ ಗಣಪತಿ ಪಾರ್ವತ ದೇವಿಗೆ ಮತ್ತು ಪರಮಾತ್ಮನಿಗೆ
ಏನ್ ಹೇಳ್ಯಾರು? ಹಾ ಹಾ, ಇಬ್ಬರಿಗೆ ಸಂಬಂಧದಾನತ್ತವ.
ಇಬ್ಬರಿಗೂ ಹುಟ್ಟಿರ್ತಕ್ಕಂತ ಮಗ ಅದಾನ ಅಂತ ಹೇಳಿದ್ರು.
ಹೌದೌದೌದೌದು.
ನಾವನ್ನ ಮಾತು ಹೇಳ್ತಾನ ಅಣ್ಣರಿಗೆ.
ಏನ್ ಕೇಳದಿ?
ನೋಡು, ಮೂವತ್ತ್ ಮೂರು ಕೋಟಿ ದೇವಾನ ದೇವತೆಗಳ, ಅರವತ್ತಾರು ಕೋಟಿ ದೈತರು, ನವಕೋಟಿ ಸಿದ್ಧರು, ಕಿನ್ನರು, ಕಿಮ ಪುರುಷರು ಎಲ್ಲಾರು ಕೂಡಿಕೊಂಡು ಏನ್ ಮಾಡ್ರಪ್ಪ ಅಂತ ಕೇಳಿದ್ರ, ಪಾರ್ವತ ದೇವಿನ ಪರಮಾತ್ಮನಿಗೆ ಲಗ್ನ ಮಾಡಿಕೊಟ್ರು.
ಹಾ. ದೈತರು, ಹಾ ಹಾ. ಏನ್ ಮಾಡ್ಯಾರು? ಹೌದಾ?
ಪಾರ್ವತ ದೇವಿಗೆ ಪರಮಾತ್ಮನ ಲಗ್ನ ಮಾಡಿಕೊಟ್ರು.
ಲಗ್ನ ಮಾಡಿಕೊಟ್ಟಾರು.
ಲಗ್ನ ಆಗಬೇಕಾದ್ರ ಯಾವ್ಯಾವ ಪದ್ಧತಿಯಿಂದ ಪಾರ್ವತಿ ಪರಮಾತ್ಮನ ಲಗ್ನ ಆಗೇತಿ.
ಹಾ ಹಾ. ಆಗೈತ್ಲ? ಹಾ.
ಈಗ ಸದ್ಯಕ್ಕ ಕಲಿಯುಗದೊಳಗ ಪ್ರತಿಯೊಬ್ಬ ಮಾನವ ಕುಲದ ಪಾರ್ವತಿ ಪರಮಾತ್ಮನ ಲಗ್ನ ಆಗಿರ್ತಕ್ಕಂಥ ಕಾರ್ಯ ರೂಪದಿಂದ ಅವ್ರದೇ ಆಗಿರ್ತಕ್ಕಂಥ ಧರ್ಮ ಹಿಡ್ಕೊಂಡು ಈಗ ಸದ್ಯಕ್ಕ
ಹಂಗ ಈ ಸದ್ಯಕ್ಕ ಲಗ್ನ ಆಕೈತಿ.
ಕಲಿಯುಗದೊಳಗ ಲಗ್ನ ಪ್ರತಿಯೊಬ್ಬರು ಆಗ್ತತಿ.
ಹೌದೌದು.
ಯಾಕೆ ಹೆಂಗ ಕೇಳಿಸುತ್ತಪ್ಪನ?
ಯಾಕ್ರಿಪ್ಪ?
ಈಗ ಸದ್ಯಕ್ಕ ಗಂಡ ಹೆಂಡತಿ ಕೂಡಿ ಆ ಯಾಕಪ್ಪ ಅದ ತಾಯಿ ತಂದೆ ಕೂಡಿ ಮಕ್ಕಳ ಲಗ್ನ ಮಾಡ್ಬೇಕಾದ್ರೆ ಏನ್ ಮಾಡ್ತಾರು?
ಹಾ. ಏನ್ ಮಾಡ್ತಾರು?
ಮೊದಲ ಐದು ಮಂದಿ ಕೂಡ್ಕೊಂಡ ವಿಜಯನಗರ ಹುಡುಗಿನ ನೋಡಾಕ್ ಹೋಗ್ತಾರ.
ಹಾ. ಹೌದಾ?
ಹಿಂದಕ್ಕ ಇವ್ರವ್ವ ಪಾರ್ವತಿನೂ ನಮ್ಮ ಅಪ್ಪ ನೋಡಾಕ್ ಹೋಗ್ಯಾನ.
ಹೌದೌದೌದು.
ಈಗ ಸದ್ಯಕ್ಕಾದ್ರೂ ನೋಡಾಕ್ ಹೋಗ್ತಾರ.
ಈ ಸದ್ದಾರ ನೋಡಕ್ ಹೋಗ್ತಾರ. ಹಾ.
ಪರಮಾತ್ಮ ಆಗಿರ್ತಕ್ಕಂಥ ಐದು ಮಂದಿನ ಕರ್ಕೊಂಡ ಆ ಪಾರ್ವತ ದೇವಿನ ನೋಡ್ಲಾಕ್ ಹೋಗ್ಯಾನು.
ಕರ್ಕೊಂಡ
ಈಗ ಆದ್ರೂ ಐದು ಮಂದಿ ಕೂಡನೆ ಮೊದಲು ನೋಡಾಕ್ ಹೋಗ್ತಾರ.
ಮೊದಲ್ ನೋಡಕ್ ಹೋಗ್ತಾರ. ಹೌದೌದು.
ಹೌದಲ್ಲ?
ಹಾ.
ನೋಡಿ ಬಂದ ಬಳಿಕ ಹುಡುಗಿ ಪಸಂದ್ ಬತ್ತು, ಹುಡುಗಿಗೂ ಪಸಂದ್ ಬತ್ತಂದ್ರ
ಎಲ್ಲ ಸೂಪರ ಲೈಕ್ ಹತ್ತಂದ್ರ
ಎಲ್ಲ ಆತಂದ್ರ ಗಟ್ಟಿ ಮಾಡ್ತಾರ, ಹಣ್ಣು ಹಾಕತಾರ.
ಹೌದ್ ಹಣ್ಣು ಹಾಕಕ್ ಚಾಲು. ಹಾ.
ಅವಾಗ ಪಾರ್ವತ ದೇವಿಗೆ ಸಹಿತ ಹಣ್ಣು ಹಾಕ್ಯಾರು. ಈಗ ಸದ್ಯಕ್ಕೆ ಹಣ್ಣು ಹಾಕೋದು ನಡೆದೈತಿ.
ಕಲಿಯುಗದಾಗ ಹಣ್ಣು ಹಾಕಾಕತ್ತಾರ ಈಗ.
ಹೌದಲ್ಲ?
ಹಾ.
ಅವೆಲ್ಲ ಹಣ್ಣು ಹಾಕಿದ ಬಳಕ ಏನಾಗೈತಿ?
ಏನಾಗೈತಿ?
ಮದುವೆ ಇಟ್ಟ ತಾರೀಖ್ ಇಟ್ಕೋಬೇಕಂತ ಹೇಳಿ ಒಂದು ಲಗ್ನ ಕಾರ್ಡ್ ಚಾಪ್ಸ್ತಾರೆ.
ಹೌದಾ?
ಲಗ್ನ ಕಾರ್ಡ್ ಚಾಪ್ಸೋದು ಶಿವ ಪಾರ್ವತಿ ಲಗ್ನದಾಗ ಸಹಿತ ಲಗ್ನ ಕಾರ್ಡ್ ಚಾಪ್ಸಿದಾರ.
ಸಹಿತ ಚಾಪ್ಚಾರ್ ಚಾಪ್ಚಾರ್ಲ.
ಹೌದಲ್ಲ?
ಹಾ.
ಲಗ್ನ ಕಾರ್ಡವನ್ನ ಚಾಪ್ಸಿ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಹಂದ್ರ ಹಾಕ್ಯಾರ, ಹಂದ್ರ ಹಾಕ್ಯಾರ, ಪೆಂಡಲ್ ಬಡ್ದಾರ.
ಚಾಪ್ಸಿ ಏನ್ ಮಾಡ್ಯಾರು? ಅಂದ್ರ ಪೆಂಡಲ್ ಮಾಡ್ದಾರ. ಹೌದೌದು.
ವಿಶ್ವಕರ್ಮ ಆಗಿರ್ತಕ್ಕಂಥ ದೇವತೆಗಳ ಶಿಲ್ಪಿ ಆಗಿರ್ತಕ್ಕಂಥವ ಶಿವಪಾರ್ವತಿಯರ ಲಗ್ನದೊಳಗ ಹಂದ್ರ ಹಾಕಿ ಅವ್ರಿಗೇನಪ್ಪ ಅಂತ ಕೇಳಿದ್ರೆ ಹಂದ್ರ ಹಾಕಿ ಕೊಟ್ಟವ ಯಾರಪ್ಪ ಅಂತ ಕೇಳಿದ್ರೆ ವಿಶ್ವಕರ್ಮ.
ಏನ್ ಮಾಡ್ಯಾರು? ಹಾ ಹಾ. ಹೌದಾ?
ಮದುವೆ ಆಗ ಒಬ್ಬರ ಮಂತ್ರ ಹೇಳಾಕ ಯಾರ್ ಬೇಕ?
ಹಾ. ಸ್ವಾಮಿಗಳು ಬೇಕಲ್ಲ.
ಸ್ವಾಮಿಗಳು ಬೇಕ.
ಹೌದೌದು.
ಅವಾಗ ಯಾರಪ್ಪ ಅಂತ ಕೇಳಿದ್ರ ಶಿವಪಾರ್ವತಿ ಲಗ್ನದೊಳಗ ಸಹಿತ ಸ್ವಾಮಿಗಳು ಬಂದು ಏನಪ್ಪಾ ಅಂತ ಕೇಳಿದ್ರೆ ಮಂತ್ರವನ್ನು ನುಡ್ದಾರು.
ಹಾ ಹಾ. ಸಹಿತ ಹಾ ಹಾ.
ಈಗ ಸದ್ಯಕ್ಕೂ ಸ್ವಾಮಿಗಳು ಮಂತ್ರ ನುಡಿತಾರು.
ದುಡಿತಾರು.
ಶಿವಪಾರ್ವತಿ ಲಗ್ನದೊಳಗ ಅನ್ನ ಸಾರ ಬುಂದೆ ಕಾಳ ಬದನೆಕಾಯಿ ಕಾಯಿಪಲ್ಯ ಮಾಡ್ಯಾರ.
ಹಾ.
ಮತ್ತ ಊಟಕ್ಕ ಎತ್ತ ಈಗ ಅಟ್ಟೆ ಅಲ್ಲ.
ಅಯ್ಯೋ, ಹಾಗೂ ಮುಂದೆ ಇತ್ತ. ಅಯ್ಯೋ, ಹೌದೌದು.
ಹೌದಲ್ಲ?
ಹಾ.
ಅನ್ನ ಸಾರು ಬದನೆಕಾಯಿ ಕಾಯಿಪಲ್ಯ ಮಾಡಿ ನೋಡ್, ಪ್ರತಿಯೊಂದು ಲಗ್ನ ಆಗ್ಬೇಕಾರ ತರಕಾರಿಗಳು ಬಹಳ ಅದಾವು.
ಮಾಡಿ ಹಾ ಹಾ. ಅದಾವಲ್ಲ.
ಹೀರಿಕಾಯಿ ಎತ್ತ, ಸೌತೆಕಾಯಿ ಎತ್ತ, ಅವ್ರಿಕಾಯಿ ಎತ್ತ, ಬೌಚಕಾಯಿ ಎತ್ತ, ಬೆಂಡೆಕಾಯಿ ಎತ್ತ, ಹಾಗಲಕಾಯಿ ಎತ್ತ.
ಹೌದೌದು. ಹಾ. ಉದ್ದರ ಬೆಂಡೆಕಾಯಿ ಎತ್ತ. ಹೌದಾ? ಎತ್ಲ
ಕರೆ ಬದನೆಕಾಯಿ ಕಾಯಿಪಲ್ಯನ ಯಾಕೆ ಮಾಡ್ತಾರು?
ಯಾಕೆ ಮಾಡ್ತಾರೋ?
ತಲೆ ಕೆಟ್ಟದ ಒಂದು ಮಾಡಕ.
ಹಾ.
ಅವ್ರದ್ದು ಕೆಟ್ಟಿಲ್ಲ, ಇವ್ರದ್ದು ಕೇಳೋರ್ ಕೆಟ್ಟದಿತ್ತಲ್ಲ.
ತಲೆ ಕೆಟ್ಟಿಲ್ಲ ಅವ್ರದು. ಯಾಕಂದ್ರೆ ಶಿವಪಾರ್ವತರ ಲಗ್ನದೊಳಗ ಬುಂದೆ ಮಾಡಿ ಅನ್ನ ಮಾಡಿ ಸಾರು ಮಾಡಿ ಬದರಿಕಾಯಿ ಕಾಯಿ ಪಲ್ಯ ಅವಾಗ ಮಾಡ್ಯಾರ.
ಅವಾಗ
ಅವಾಗ ಮಾಡಿದ್ದ ಈಗ ಸದ್ಯಕ್ಕಾದ್ರೂ ಅದು ಉಳ್ಕೊಂಡು ಬಂದೈತಿ.
ಕಲಿಯುಗದಾಗ ಉಳ್ದೈತಿ.
ಕಲಿಯುಗದೊಳಗೆ ಉಳ್ಕೊಂಡು ಬಂದಿರತಕ್ಕಂತ ಪದ್ಧತಿ ಐತಿ.
ಹಾ
ಅಣ್ಣವರಿಗೆ ಒಂದು ಮಾತು ಏನ್ ಹೇಳೋದೈತಿ ಹೇಳು, ಒಂದೇ ಮಾತಿಗೆ ಇಟ್ಟೆಲ್ಲ ಮಾತು ಬಂದು ಏನಪ್ಪಾ ಅಂತ ಕೇಳಿದ್ರ, ನಮ್ಮ ನಾವು ಹಾಡಿರ್ತಕ್ಕಂಥ ಪುರಾಣ ವರ ಪುರಾಣ ಹದಿನೆಂಟರ ಸಟ್ಟ, ಪಂಡರನಾಥಾಚಾರ್ಯ ಗಲಗಲಿ ಅವರು ಬರೆದಿರ್ತಕ್ಕಂಥ ಪುರಾಣ ಪೇಜ್ ನಂಬರ್ ತೊಂಬತ್ತು.
ಹೌದೌದು. ಹಾ ಹದಿನೆಂಟರ ಸಟ್ಟ ತೊಂಬತ್ತು.
ಹೌದಲ್ಲ?
ಹಾ
ನಾವೇನ್ ಹಾಡತ್ತೀವಪ್ಪ ಅಂತಂದ್ರ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟ್ಯಾನು, ಅವನಿಗೆ ಐದು ನಾಮಗಳು ಬಂದವು.
ಹುಟ್ಟಾನು.
ಅಲ್ಲಿ ಪಾರ್ವತಿ ಸಂಪರ್ಕ ಪರಮಾತ್ಮನಿಗೆ ಆಗಿಲ್ಲ.
ಹಾ ಹಾ
ಆಗಲಾರ್ದ ಗಣಪತಿ ಹುಟ್ಟಿ ಬಂದಾನ.
ಸೀರೆ ಟಚ್ ದೋತ್ರಕ್ಕಾಗಿಲ್ಲ.
ಆದ್ರೆ ಗಣಪತಿ ಹುಟ್ಟ್ಯಾನ, ಪಾರ್ವತಿ ಮತ್ತೆ ಪರಮಾತ್ಮನ ಸನೇಕ ಬಂದಿಲ್ಲ.
ಹೌದೌದು. ಹಾ ಹಾ don't touch me.
ಹೌದಲ್ಲ?
ಹಾ
ಪರಮಾತ್ಮನಿಂದ ಮಹಾದೇವನಿಂದ ಮಾತ್ರ ಗಣಪತಿ ಹುಟ್ಟಿ ಬಂದನು.
ಹುಟ್ಟಾನು.
ಆದ್ರೆ ಪಾರ್ವತ ದೇವಿ ಕೂನ ಪರಮಾತ್ಮನಿಗಾಗಿಲ್ಲ.
ಹೌದಾ?
ಇವತ್ತು ನೀವ್ ಹೆಂಗ ಅಂತಾರೆ, ಅವ ಇಬ್ಬರಿಗೂ ಸಂಬಂಧದ ಹತ್ತೀರಿ ನೀವ.
ಟಚ್ ಮಾಡಕ್ ಬಂದಾರ ಅವ್ರ.
ನೋಡು, ಅವ ಹುಟ್ಟಿದ್ದ ಮಹಾದೇವನಿಂದ, ಅವನ್ ಹ್ಯಾಡ್ತ್ಯಾರ ಪಾರ್ವತಿ ಅಂದ ಬಳಿಕ ಮತ್ತ ಅವ ಮಗ ಆಗವನಲ್ಲ, ಆಕೆ ತಾಯಿ ಅದ ಅನುಕೂಲ ಆಕೆ ಮಗ ಆಗವನ, ಹುಟ್ಟಿದ ಮಾತ್ರ ಅಪ್ಪನಿಂದನ.
ಹಾ ಹಾ ಪಾರ್ವತಿ. ಹಾ ಹೌದಾ?
ಆದ್ರೆ ಅಲ್ಲ ಕೇಳಪ್ಪ ಅಂತಂದ್ರೆ ತಾಯಿ ಅಂತಕ್ಕಂಥಕ್ಕೆ ಪರಮಾತ್ಮನ ಲಗ್ನ ಆಗ್ಯಾಳ.
ಹಾ ಹಾ ಆಗ್ಯಾಳ ಆಗ್ಯಾಳ.
ಅದಕ್ಕಾಗಿ ಏನಪ್ಪಾ ಅಂತ ಕೇಳಿದ್ರೆ ಗಣಪತಿ ಆಗಿರ್ತಕ್ಕಂಥ ಕೂನ್ ಐತಾನ ಬೇಡ, ಕೂನ್ ಅಲ್ಲ, ನಿಮ್ಮ ಪಾರ್ವತಿ ದೇವ ಸಂಪರ್ಕ ಒಟ್ಟ ಗಣಪತಿಗೆ ಆಗಿಲ್ಲ.
ಹಾ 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 ಸೀರೆ ಟಚ್ ಆಗಿಲ್ಲ, ಬಪ್ಪಲದಲ್ಲ ಬಪ್ಪಲ ಹುಟ್ಟ್ಯಾಳ. ಆದ್ರೂ ನಿಮ್ಮ ಅವ್ವ ಮುಂದೆ ಹೋಗಿ ಅವ್ವ ಆಗ್ಯಾಳ.
ನೀವೆಲ್ಲರೂ ತಿಳ್ಕೊ. ಮತ್ತ ಈಗ ಒಬ್ಬ ಗಂಡ ಮಗ ಇರ್ತಾನ, ಒಬ್ಬಕ್ಕಿ ಹೆಣ್ಮಗನ ಲಗ್ನ ಆಗಿರ್ತಾನಪ್ಪ.
ಹಾ ಹಾ ಇರ್ತಲ್ಲ. ಹೌದೌದು.
ಹೆಣ್ಮಗನ ಲಗ್ನ ಆಗಿರ್ತಾನು, ಆಕೆಗೆ ಒಂದ್ ಐದು ಹೆಣ್ಣು ಹುಡ್ತಾವ ತಿಳ್ಕೊ, ಐದು ಹೆಣ್ಣು ಹುಡ್ತಾವ ತಿಳ್ಕೊ.
ಹಾ ಐದ ಇನ್ನೊಂದು ಐದು ಹುಟ್ಟಿತ್ತು.
ಗಂಡ ಏನ್ ಮಾಡ್ತಾನು, ಐದು ಹೆಣ್ಣು ಹುಟ್ಟಾವ, ನನಗೊಂದು ಗಂಡ ಬೇಕು ಮಗ.
ಹಾ ಚಾಲೋ ಆತ್ ನೋಡ. ಯಾಕೋ ಆ ಕಡೆ ಹೋಗ್ಲಿ.
ಯಾಕು ಯಾಕಂದ್ರ ಅದೀಗ ಸದ್ಯ ಕಲಿಯುವಾಗ ಐತಿ ಪುರಾಣ ಬರೋದ್ ಏನ್ ಮಾಡಕ್ ಆಗೋದಿಲ್ಲ.
ಹಾ ಯಾಕ್ರಿಪ್ಪ? ಹಾ ಹಾ ಏನ್ ಮಾಡಕ್ ಬರೋದಿಲ್ಲ ಅದನ್ನ.
ಹೌದಿಲ್ಲ?
ಹಾ ಹಾ
ನೋಡು, ಒಬ್ಬ ಕೆಲವು ಐದು ಹೆಣ್ಣು ಹಡ್ದಿರ್ತಾಳು, ಒಂದ್ ಗಂಡ ಬೇಕತ್ತೆ ಮತ್ತೊಂದು ಮಾಡ್ಕೊಳಕ್ ಹೋಗಿರ್ತಾನವ.
ಹಡಿತಾಳು ಹೊಕ್ಕಲ್ಲ ಹೊಕ್ಕಲ್ಲ.
ಹೌದಲ್ಲ?
ಹಾ ಹಾ
ಮತ್ತೊಂದು ಮಾಡ್ಕೊತಾನ. ಮಾಡ್ಕೊಂಡು ಬಳಕ ಆಕಿಗೊಂದು ಹೆಣ್ಣು ಹುಡ್ತತಿ, ಒಂದು ಗಂಡು ಹುಡ್ತತಿ.
ಕೊಡ್ತೈತೆ.
ಮೊದಲಾದಕ್ಕೆ ಹರಿವ ನೋಡ, ಹಂಗಾರ ಅಕ್ಕೇನಾದ ಮಕ್ಕಳಿಗೆ ಅಕ್ಕಿ ಅವ ಅಕ್ಕಳಿಲ್ಲ ಏ ಹೌದಲ್ಲ?
ಹಾ ಹಾ ಅಕ್ಕಿ ಹೋಗಲ್ಲ, ಅಪ್ಪಪ್ಪನ. ಹಾ ಹೌದಾ?
ಅಪ್ಪ ಒಬ್ಬ ಆಕೇನಾದ್ರು
ಅಕ್ಕಿ ಮಾವು ಹುಟ್ಟಿದ ಕೂಸ್ಕೊಂಡು ಮಕ್ಕಳೆಲ್ಲ ಅವಕ್ಕ.
ಮಕ್ಕಳ ಆಕೆ ಹಡ್ದಿಲ್ಲ, ಆಕೆ ಅವ್ವ.
ಹಾ ಹಡದ್ರ ಕರೆ ಅವ.
ಹೌದಲ್ಲ?
ಹಾ
ಈಗ ನೋಡ, ನಾಲ್ಕು ಮಂದಿ ಅಣ್ಣತಮ್ಮರು ಇರ್ತಾರ, ನಾಲ್ಕು ಮಂದಿದು ಲಗ್ನ ಆಗಿರ್ತೈತಿ, ನಾಲ್ಕು ಮಂದಿ ಲಗ್ನ ಆಗಿರ್ತೈತಿ, ನಾಲ್ಕು ಮಂದಿ ಮಕ್ಕಳು ಹುಟ್ಟಿರ್ತಾವ.
ಇರ್ತಾರಲ್ಲ. ಹಾ ಹೊರ್ತಾವ ಹೊರ್ತಾವ.
ಯಾರಿಗೆ?
ಹಾ
ದೊಡ್ಡಪ್ಪ ಮಕ್ಕಳು ಹುಟ್ಟಿರ್ತಾವು, ಸಣ್ಣಪ್ಪಗೂ ಮಕ್ಕಳು ಹುಟ್ಟಿರ್ತಾವ.
ಹಾ ಹಾ
ಸಣ್ಣಪ್ಪನ ಮಕ್ಕಳು ಇದ್ದುದು ದೊಡ್ಡಪ್ಪಗೆ ಏನತ್ತಾವು?
ಏನತ್ತಾವ ಅಪ್ಪ ಇರ್ತಾವಲ್ಲ?
ಅಪ್ಪನ ತಾವ ಹಡ್ದಾನ?
ಇಲ್ಲ, ಹಡ್ದಾರ ಬೇರೆಲ್ಲ.
ಯಾರು ಹಡ್ದಾರ? ಹಡ್ದವ ಬೇರೆನಲ್ಲ.
ಹೌದೌದು.
ಆದ್ರೆ ಅಲ್ಲಿ ಏನ್ ಹೇಳ್ಬೇಕು?
ಹಾ ಹೌದಾ?
ಅಪ್ಪನೂ ಅನ್ಬೇಕ. ಹಂಗ ನಿಮ್ಮ ಅವಮಾನ ಸಂಪರ್ಕ ಹೊಟ್ಟೆ ನಮ್ಮ ಅಪ್ಪಾಗಿಲ್ಲ ಕರೆ ನಿಮ್ಮವ್ವ ಅವ್ವ ನನ.
ಹಾ. ಹೌದಾ?
ನಿಮ್ಮವ್ವ ಮಾತ್ರ ಹೊಡೆದಿಲ್ಲ, ನಮ್ಮ ಅಪ್ಪ ಮಾತ್ರ ಗಣಪತಿ ಬಿಟ್ಟನ ಕರೆ ನಿಮ್ಮ ಪಾರ್ವತಿ ತಾಯಿ ತಾಯಿ ನನೇ ಆಗ್ಯಾಳ ಅನ್ನತಕ್ಕಂಥ ಮಾತ ಆಚ ಕಡೆ ನಮ್ಮ ಹನುಮಂತನಾಗ ಮಾತು ಹೇಳಿ ಒಂದು ಮಾತು ಹೇಳ್ಯಾರ ಅವರು.
ಹಡ್ದಿಲ್ಲ. ಕರೆ. ಹೌದೌದು. ಆಗ್ಯಾವ. ಹಾ. ಹೇಳಿ. ಏನಂತ?
ನಮ್ಮ ಪ್ರಕರ್ತ ದೇವಿಗೆ ಒಂಬತ್ತು ವರ್ಷ ಇತ್ತು.
ಹಾ.
ಅವಾಗ ಎಷ್ಟೋ ಮಂದಿ ದೈತರನ್ನ ಸಂಹಾರ ಮಾಡ್ಲಕ್ಕ ನಿಮ್ಮ ಅಪ್ಪಗಳಿಗೆ ನೀಗಿರ್ಕಿಲ್ಲ.
ಒಂಬತ್ತು ವರ್ಷದಾಗ ಮಾಡ್ಯಾಳತ್ತ.
ಹೌದಲ್ಲ?
ಹಾ.
ಒಂಬತ್ತು ವರ್ಷದಾಗ ನಮ್ಮ ಹೆಣ್ಣುಮಗಳಾಗಿರ್ತಕ್ಕಂಥಕ್ಕಿ ಪವಾಡ ಮಾಡ್ಯಾಳ, ಜಗತ್ತಿಗೆ ಕಲ್ಯಾಣ ಮಾಡ್ಯಾಳ.
ಹಾ. ಪವಾಡ ಮಾಡ್ಯಾವು. ಹಾ ಹಾ.
ಹಂಗೆ ಇವತ್ತು ಒಂದೊಂದು ಪಾಳ್ಯದಾಗ ಹೊಟ್ಟೆ ಒಬ್ಬೊಬ್ಬರದು ಮುಗಿಸ್ಬೇಕು ಅಂತಾರ.
ಹೌದಾ?
ಮುಗಿಸೋದು ಬೇಡ ಅಂತನ್ನ, ಮುಗಿಸು ಮುಗಿಸೋದು ಬೇಡ ಹಂಗಿಲ್ಲ.
ಹಾ. ಕುಲ್ಲ ಮಾಡ್ರಿ. ಮುಗ್ಸದ್ ಬೇಡ, ಕುಲ್ಲ ಮಾಡ್ರಿ. ಹಾ.
ಹೇಳ್ತಾನೆ ಕೇಳ್ಪರ ಸಿದ್ದಪ್ಪನ ನೋಡ, ಇವತ್ತ ನೀ ಹೆಡ್ತಿನ ಬೆಳೆಸಿದಂದ್ರ ಹೊತ್ತ ಹೊತ್ತು ಹೊಂಡು ತನಕ ನಾ ಗಂಡನ್ ಬೆಳೆಸ್ತಾನ.
ಹೆಂಗ? ಹಾ. ಗಂಡನ್ ಬಸ್ತು.
ನೀ ಹ್ಯಾಡ್ ತಂದಿ ಒಟ್ಟ ಹೆಡ್ತಿನ ಬೆಳೆಸುದ, ನಾ ಗಂಡನಿ ಗಂಡನೇ ಬೆಳೆಸುದ.
ಹಾ. ಹೌದೌದು.
ನೀ ತಾಯಿ ಅಂತ ಬಂದೆ ನಾ ತಂದೆನ ಬೆಳೆಸುದ, ಹೊಟ್ಟೆ ಹೊತ್ತ ತನಕ ನೀ ತಾಯಿನ ಬೆಳೆಸುದ.
ಹೌದಾ?
ಒಂದ ಹಿಡ್ಕೊಂಡು ಬಾ, ಅದು ಒಂದು ಪಳಕ್ ಏಟ್ ಏಟ್ ಮಾತಾಡೋರು ನೀವು ಏನ ಏನು ದಂಡಿಗೆ ಹಚ್ಚಕ್ ಆಗುದಿಲ್ಲ, ಏನು ದಂಡಿಗೆ ಮುಟ್ಟುದಿಲ್ಲ ಅವ್ರು ಹೋಗಿ.
ಒಂದ. ಎಟ್ ಮಾತಾಡವ್ರ? ಹಾ ಹಾ. ಒಂದ ಹುಯ್ಯಲಕತ್ತ ನೋಡ.
ಹೌದಲ್ಲ?
ಹಾ.
ಅದಕ್ಕ ಇವತ್ತು ಬೇಕಾರ ಮಗನ ಬೆಳೆಸ್ತಾನಂದ್ರಿ, ನೀವು ಮಗನ ಬೆಳೆಸ್ರಿ.
ಹಂಗ ಹೇಳ್ರಿ. ಹಾ.
ಆ ಇವತ್ತೇನು ನೀವು ಮಗನ ಬೆಳೆಸ್ರಿ, ನಾ ಮಗನ ಬೆಳೆಸ್ತಾನ.
ಹೌದಾ?
ಇವತ್ತು ಹೆಂಡತಿನ ಬೆಳೆಸ್ತವಂದ್ರಿ, ನಾ ಗಂಡನ ಬೆಳೆಸ್ತಾನ.
ಹಾ.
ನೀವು ತಾಯಿನ ಬೆಳೆಸ್ತವಂದ್ರೆ ನಾ ತಂದಿನ ಬೆಳೆಸ್ತಾನ.
ಹೌದಾ?
ಇವತ್ತು ನೀವು ಮುದುಕಿನ ಬೆಳೆಸ್ತಾನ ಅಂದ್ರೆ ನಾ ಮುದುಕನ ಬೆಳೆಸ್ತಾನ.
ಹಾ, ನೀ ಯಾವ ಹೇಳ್ಕೊತೀರಿ?
ನೀವು ಯಾವ್ದು ಹಿಡ್ಕೊತೀರಿ ಹಿಡ್ಕೋರಿ, ಒಂದು ಪಳಕ್ ಒಂದು ಮುಗಿಸ್ತಾನ ಅನ್ನೋದು ಬ್ಯಾಡ.
ಹಾ. ಹಾ ಹಾ.
ಅವಾಗ ಯಾರೇ ಮುದುಕಿ ಮುದುಕ, ಹೌದಲ್ಲ?
ಹೌದೌದು. ಹಾ.
ಅದಕ್ಕಾಗಿ ನಮ್ಮ ಸರಜೋಡಿ ಹಾಡುವಂತ ಅಣ್ಣವರು ಒಂದು ಘರ್ಷಣೆ ಕೇಳ್ಯಾರ.
ಹೌದೌದು.
ಏನ್ ಘರ್ಷಣೆ ಕೇಳ್ಯಾರಪ್ಪ ಅಂತ ಕೇಳಿದ್ರೆ ಸಿದ್ದಪ್ಪನ, ಭಿಕ್ಷೆ ಬೆಳೆಸ್ಕೊಳಕ್ ಬರ್ತಾರೋ, ಭಿಕ್ಷೆ ಬೆಳೆಸ್ಕೋಬೇಕಾದ್ರೆ ಏನ್ ಅಂದ್ ಭಿಕ್ಷೆ ಬೆಳೆಸ್ಕೋಬೇಕು ಅಂತ ಘರ್ಷಣೆ ಕೇಳ್ಯಾರ.
ಏನ್ ಕೇಳ್ಯಾರಿಪ್ಪ? ಹಾ. ಹಾ ಹಾ.
ಅವ್ರಿಗೆ ಹೇಳ್ತಕ್ಕಂಥ ಘರ್ಷಣೆಕ ಉತ್ತರ ಹೆಂಗೈತಿಪ್ಪ ಅಂತಂದ್ರ,
ಉತ್ತರ ಸಿಕ್ಕೈತಿ. ಹೆಂಗೈತ್ರಿಪ್ಪ?
ಮಾಡುವ ಏನದ ಜನಿವಾರ ಕೃಷ್ಣಾಜಿನ ದಂಡ ಇವು ಜೀರ್ಣ ವೇದಾಂಗ ಬೇರೆ ಯಜ್ಞೋಪವೀತಾದಿಗಳನ್ನು ಮಂತ್ರಪೂರ್ವಕ ಧರಿಸಿ ಹಳೆಯದನ್ನು ನೀರಿನಲ್ಲಿ ಹಾಕಬೇಕು.
ಹಾ. ಧರಿಸಿ.
ಬ್ರಹ್ಮಚಾರಿಯು ಭಿಕ್ಷಾಣದಿಂದ ಜೀವಿಸಬೇಕು.
ಹಾ.
ಭಿಕ್ಷೆ ಬೇಡುವಾಗ ಬ್ರಾಹ್ಮಣನು ಭವಾನ್ ಭಿಕ್ಷಾಂದು ದದಾತು ಎಂದು ಕ್ಷತ್ರಿಯನು, ಭಿಕ್ಷಾಂ ಭವಾನ್ ದದಾತು ಎಂದು ವೇಷನು, ಭಿಕ್ಷಾಂ ದದಾತು ಭವಾನು ಎಂದು ಶಬ್ದ ಉಚ್ಚರಿಸಿ ಭಿಕ್ಷೆ ಹಾಕಿಕೊಳ್ಳಬೇಕು.
ಬ್ರಾಹ್ಮಣನು ಹಾ ಹಾ. ಹೌದೌದು. ಹೌದಾ?
ಇದು ನಾರದ ಪುರಾಣ ಪೇಜ್ ನಂಬರ್ ನೂರ ಮೂವತ್ತೇಳು.
ನೂರ ಮೂವತ್ತೇಳು.
ಅದು ಕರೆಕ್ಟ್ ಐತ್ರಿ ನೋಡ್ರಿ, ಕರೆಕ್ಟ್ ಐತ್ರಿ.
ಅದಕ್ಕ ನಮ್ಮ ಕಮಿಟಿ ಅಣ್ಣಾರು ಒಂದು ನಿರ್ಣಯ ಕೊಟ್ಟರು.
ಓಕೆ. ಏನ್ ಕೊಟ್ಟಾರು?
ಏನ್ ಘರ್ಷಣೆ ಕೇಳ್ಬೇಕಂತ ಕೊಟ್ರ ಅಂದ್ರ, ಹದಿನೆಂಟರ ಸಟ್ಟಿನಾಗ ಘರ್ಷಣೆ ಕೇಳಬೇಕು.
ಏನ್ ಕೇಳಬೇಕಂದಾರು? ಕೇಳ್ಬೇಕು.
ಹೆಣ್ಣ ಹಾಡವರು, ಗಂಡ ಹಾಡವರು ಅಂತ ಘರ್ಷಣೆ ಹೆಸರಿಟ್ಟು ಕೇಳ್ಬೇಕಂದ್ರು.
ಗಂಡನ ಬಗ್ಗೆ ಕೇಳ್ಬೇಕು, ಹೆಣ್ಣಿನ ಬಗ್ಗೆ ಕೇಳ್ಬೇಕು ಹಾ.
ಅಣ್ಣವ್ರು ಯಾಕೋ ಭಿಕ್ಷೆ ಬಡೋದ್ರ ಬಗ್ಗೆ ಕೇಳ್ಯಾರ.
ಹಾ.
ಇಲ್ಲಿ ಯಾಕಂದ್ರ ದಾನ ಧರ್ಮ ಅಂತಕ್ಕಂಥದ್ದು, ಭಿಕ್ಷೆ ನೀಡಿಸ್ಕೊಳ್ಳೋದು, ಭಿಕ್ಷೆ ನೀಡುದು ಈ ಕಲಿಯುಗದೊಳಗೆ ಹೆಂಗೈತಪ್ಪ ಅದ ಬಹಳ ಪುಣ್ಯದ ಕಾರ್ಯಕ್ರಮ ಅದ.
ಹೌದ. ಹಾ ಹಾ. ಅದ ಅದ.
ಹೌದಲ್ಲ?
ಹಾ.
ಯಾಕಂತ ಕೇಳಿದ್ರ, ಹಿಂದಕ್ಕೆ ದೇವಾನ ದೇವತೆಗಳನ್ನ ಫಲ ಪಡ್ಕೋಬೇಕಾಗಿತ್ತು ಅಂದ್ರೆ ಎಷ್ಟೋ ಸಾವಿರ ವರ್ಷಗಳಿಂದ ತಪಸ್ಸು ಮಾಡ್ಯಾರ ಅವ್ರು.
ಯಾಕ್ರಿಪ್ಪ? ಮಾಡ್ಯಾರ ಮಾಡ್ಯಾರಲ್ಲ.
ಕಣ್ಣು ಮುಚ್ಕೊಂಡು ಕೂತು ತಪಸ್ಸು ಮಾಡಕತ್ತರ ಆ ತಪಸ್ಸಿನಿಂದ ಅವರಿಗೆ ಫಲ ದೊರೆತ್ರ ಮಾತ್ರ ಅವ್ರಿಗೆ ಬೇಕಾದ್ದು ಸಿಕ್ಕತಿ.
ಹಾ ಹಾ. ಹೌದಾ?
ಈಗೇನ್ ನಾವು ಕಣ್ಣು ಮುಚ್ಕೊಂಡು ಕುಂಡ್ರದು ಬೇಡ, ತಪಸ್ಸು ಮಾಡೋದು ಬೇಡ, ಕಷ್ಟ ಪಡೋದು ಬೇಡ, ಊಟ ಬಿಡೋದು ಬೇಡ, ನೀರು ಬಿಡೋದು ಬೇಡ, ಏನು ಬೇಡ,
ಹಾ ಹಾ ಹಾ. ಕಾಲ್ ಮೇಲೆ ಕಾಲ್ ಹೊಕ್ಕೊಂಡು ಕುಂದ್ರದು ಬೇಡ.
ಹೊಟ್ಟೆ ಏನು ಬೇಡ.
ಹಾ ಹಾ.
ಮನೆಗೆ ಬಂದಿರತಕ್ಕಂತ ಕುಂಟ್ರಿಗೆ ಕುಡ್ರಿಗೆ, ಇವತ್ತೇನಪ್ಪ ಅಂದ್ರೆ ಕುಂಟ್ರಿಗೆ ಕುಡ್ರಿಗೆ, ಆ ಮುದುಕ ಮುದುಕಿಯರಿಗೆ, ವೃದ್ಧರಿಗೆ, ಏನಪ್ಪ ಅಂದ್ರೆ ಕಾಲು ಇಲ್ಲದವ್ರಿಗೆ, ಕಣ್ಣು ಇಲ್ಲದವ್ರಿಗೆ, ಸ್ವಾಮಿಗಳಿಗೆ ದುಡಿಲಾಕ ಆಗಲ್ಲಂತವ್ರು ಯಾರು ಬಂದು ಮನೆಗೆ ಬಂದು ಭಿಕ್ಷೆ ಬೇಡ್ರಪ್ಪ ಅಂತಂದ್ರ, ನಮ್ಮ ಮನ್ಯಾಗ ಒಂದು ರೊಟ್ಟಿ ಇತ್ತಂದ್ರ ಅರ್ಧ ರೊಟ್ಟಿ ಅವ್ರ ಜೋಗ್ಯಾಗ ಹಾಕ್ರಿ, ಅರ್ಧ ರೊಟ್ಟಿ ನೀವು ತಿನ್ರಿ.
ಹಾ ಹಾ. ಹೌದಾ? ಹೌದೌದ. ಹಾ ಹಾ. ಹೌದಾ? ಹಾ ಹಾ. ಸ್ವಾಮಿಗಳಿಗೆ ಹಾ ಹಾ. ಹೋಯ್ತಂದ್ರ ಹಾ ಹಾ. ಹೌದು.
ಅವ್ರ ಸಾವಿರ ವರ್ಷ ಫಲ ಮಾಡಿರ್ತಕ್ಕಂಥ ಬರೋ ಅರ್ಧ ರೊಟ್ಟಿ ನಿಮಗ್ ಫಲ ಸಿಗುತ್ತೈತಿ.
ಹೌದಾ?
ಹೌದಲ್ಲ?
ಹೌದು.
ಎಷ್ಟೇ ನಮಗ್ ಕೊಡಿರ್ತಕ್ಕಂಥ ದೈವಕ್ಕೆ ಮಾತು ಹೇಳೋದೈತಿ, ಅದೇನು ತಪ್ಪೇನಲ್ಲ.
ಐತಿ. ಹಾ ಹಾ.
ಅದಕ್ಕೆ ಸರ್ಜೋಡಿ ಕಲಾವಂತರ ನನ್ನ ಘರ್ಷಣೆ ಹೆಂಗೈತಪ್ಪ ಅಂತಂದ್ರ ನೋಡು, ಹಿಂದಕ್ಕೇನಪ್ಪ ಅಂತ ಕೇಳಿದ್ರ, ದೇವಾನು ದೇವತೆಗಳು ಕೂಡಿಕೊಂಡು ದೈತ್ಯರು ಕೂಡಿಕೊಂಡು ಕ್ಷೀರಸಾಗರದೊಳಗ ಸಮುದ್ರ ಮಂಥನ ಮಾಡ್ತಿದ್ರು.
ಹೆಂಗೈತ್ರಿಪ್ಪ? ಹಾ. ಎಂತಕ್ಕ? ಹೌದೌದು. ಸಮುದ್ರ ಮಂಥನ ಮಾಡ್ತಿದ್ರ.
ಸಮುದ್ರ ಮಂಥನ ಮಾಡ್ತಿದ್ರು.
ಹಾ.
ಸಮುದ್ರ ಮಂಥನ ಮಾಡುವಂತ ಸಂದರ್ಭದೊಳಗ ಒಂದ್ ಕಡೆ ದೇವತೆಗಳಿದ್ರು, ಒಂದ್ ಕಡೆ ದೈತ್ಯರಿದ್ರು.
ಏನಾಗೈತಿ? ಹೌದೌದು.
ಆ ಸಮುದ್ರ ಮಂಥನ ಮಾಡುವಾಗ ಹದಿನಾಲ್ಕು ರತ್ನಗಳ ಹುಟ್ಟೋಕ್ಕಿಂತ ಮೊದಲ,
ಮಾಡುವಾಗ ಹದಿನಾಲ್ಕ ರತ್ನಗಳು ಹುಟ್ಟುಕ್ಕಿಂತ ಮೊದಲ
ಹದಿನಾಲ್ಕು ರತ್ನಗಳ ಹುಟ್ಟಿ ಬರುವಕ್ಕಿಂತ ಮೊದಲ ನಾಲ್ಕು ಮಂದಿ ಕನ್ಯಾಮಣಿಗಳು ಹುಟ್ಟಿ ಬಂದಾರ ಸಮುದ್ರ ಮಂಥನದಾಗ.
ಹಾ. ಹೌದೌದೌದು.
ಸಮುದ್ರ ಮಂಥನ ಮಾಡುವಾಗ ನಾಲ್ಕು ಮಂದಿ ಕನ್ಯಾಮಣಿಗಳಂದ್ರ ಹೆಣ್ಣು ಮಕ್ಕಳು ಹುಟ್ಟಿ ಬಂದಾರ,
ಹಾ. ಇವ್ರ ಹೆಣ್ಮಕ್ಳು ಹುಟ್ಟ್ಯಾರ, ಹೆಣ್ಮಕ್ಳ.
ಹೆಣ್ಮಕ್ಳು ಹುಟ್ಟಿ ಬಂದರು.
ಹಾ.
ಆ ನಾಲ್ಕು ಮಂದಿ ಹೆಣ್ಣು ಮಕ್ಕಳ ಹೆಸರೇನ?
ಹೆಸರೇನ?
ಅಮೃತ ಬರ್ಬೇಕಾದ್ರ ಒಬ್ಬಕ್ಕಿ ಅಮೃತದ ತೆರೆ ಬರ್ತಿತ್ತ, ಆ ತೆರೆಯಾಗ ಹುಟ್ಟಿ ಬಂದಾಳ.
ಹಾ. ಹಾ ಹಾ. ಹಾ, ಕಡೆದಾಗ ತೆರೆ ಬರ್ತತ್ತು, ತೆರೆಯಾಗ ಹೋಗ್ಬೇಕು ಹುಟ್ಟ್ಯಾಳ.
ಈಗ ನೀರು ಬಂದ್ ನೀರು ಹೊಡ್ಯಾಕತ್ತಂದ್ರ ನೀರನ್ನ ತೆರಿ ಬರ್ತೈತಿ ನೋಡು, ಹಾಗೆ ಸಮುದ್ರ ಮಂಥನ ಮಾಡುವಾಗ ತೆರಿ ಬರ್ತಿತ್ತ.
ಹಾ ಹಾ. ಹೌದಾ?
ತೆರಿ ಒಳಗ ಒಬ್ಬ ಹೆಣ್ಮಗಳು ಹುಟ್ಟಿ ಬಂದಾಳ, ಆಕಿ ಹೆಸರೇನ?
ಹೆಸರೇನ?
ಆ ಅಮೃತ ಸಮುದ್ರ ಮಂಥನ ಮಾಡುವಾಗ ಅಮೃತದಿಂದ ನೊರೆ ಬರ್ತಿತ್ತ.
ಹಾ ಹಾ.
ಏನು ಬುರುಗ ಬರ್ತಿತ್ತು, ಬುರುಗ.
ನೊರೆ ನೊರೆ. ಹಾ.
ಆ ಬುರುಗ ಬರ್ತಿತ್ತು, ಬುರುಗದಿಂದ ಒಬ್ಬ ಹೆಣ್ಮಗಳು ಹುಟ್ಟಿ ಬಂದಾಳ.
ಈಗ ಕಲಿಯುಗದಾಗ ಎಮ್ಮೆ ಹಿಡ್ತಾರಲ್ಲ, ಎಮ್ಮೆ ಹಿಡಿದ್ರೆ ಬುರ್ಗ್ ಬರ್ತೈತ್ಯಾ?
ಹಾ, ಆ ಸಮುದ್ರ ಮಂಥನ ಮಾಡುವಾಗ ನೊರೆ ಬಂದೈತಂದ್ರ ಬುರುಗ ಬಂದೈತಿ.
ಹಾ, ಬುರ್ಗ. ಹಾ.
ಆ ಬುರುಗದಿಂದ ಒಬ್ಬಕ್ಕೆ ಹೆಣ್ಮಗಳು ಹುಟ್ಟಿ ಬಂದಳು, ಅಕ್ಕಿ ಹೆಸರೇನ?
ಹೆಸರೇನಾ?
ಮತ್ತ ತೆರೆದಿಂದ ಒಬ್ಬಕ್ಕೆ ಹುಟ್ಟಿ ಬಂದಳು, ಅಕ್ಕಿ ಹೆಸರೇನ?
ಈಗ ಈಗ ಇಟ್ಟು ಕೇಳ್ರ ಯಾವ ಯಾವಾಗ ಹೇಳೋರ ಅವ್ರ?
ಮುಂದಿನ ಪಾಳಕ ಮತ್ತೆ ಈಗ ಹೇಳ್ತಾರ.
ಅಯ್ಯೋ, ಬಾಳ ಮಂದಿ ಅವರಲ್ಲ ಇವ್ರ.
ಹೌದಲ್ಲ?
ಹಾ.
ಅದಕ್ಕೆ ಹಿಂಗ ಇತಿಹಾಸ ಐತಿ.
ಹಾ.
ಮುಂದಿನ ಪಾಳಕ್ ಬರಾಗ ನಿಮ್ಮ ಹೆಣ್ಮಕ್ಳು ಯಾರು ಕೊಟ್ಟರು ಅಂತಕ್ಕಂಥದ್ದು ಸರ್ಜೋಡಿ ಕಾಲದ ಹೇಳ್ತಾರಂತಕ್ಕಂಥ ಆತ್ಮೀಯ ಅವ್ರು ಬರ್ಲಿಕ್ಕಿಟ್ಟು ಅದಕ್ಕೆ ಇವತ್ತಿನ ದಿವಸ ಮಗ ಹಂಗಿರ್ತಕ್ಕಂಥ ಹೆಂಗ ಶ್ರೇಷ್ಠ ಅಂತ ಕೇಳ್ಯಾರು.
ಹಾ ಹಾ. ಎಷ್ಟು ಹೆಂಗ್ರಿಪ್ಪ?
ಮಗ ಹೆಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರ, ಒಬ್ಬಕ್ಕೆ ಹೆಣ್ಣು ಮಗನಿಗೆ ಹತ್ತು ಹೆಣ್ಣು ಹುಟ್ಟರು ಸಹಿತ ಹೊಟ್ಟೆ ಮನಸ್ಸಿಗೆ ಆನಂದ ಇರುದಿಲ್ಲ.
ಹೆಂಗ ಸಹಿತ ಇರ್ದಿಲ್ಲ ಇರ್ದಿಲ್ಲ.
ಅದೇ ಒಂದು ಸಂಗೊಳ್ಳಿ ರಾಯಣ್ಣ ಅಂತ ಒಂದ ಒಂದು ಗಂಡ ಮಗ ಹುಟ್ಲಿ ಏನ್ ಮಾಡ್ತಾರ?
ನೋಡ್ಲ ಹುರ್ಪ ಅವ್ರದ ಮನೆ ತುಂಬ ಊರು ತುಂಬ ಪೇಡೆ ಹಂಚೋದೇನೋ, ಇವ್ರದ್ದು ದಳಬಾರೇನೋ, ಇವ್ರದ್ದು ಹುಕ್ಕಿ ಹೈಕೊಳ್ಳೋದೇನೋ.
ಹಾ, ಯಾಕ ಹೆಣ್ಣು ಹುಟ್ಟಿದಾಗ ಹುಣ್ಣು ಹುಟ್ಟಿತು ಅಂದ್ರ, ಅದೇ ಗಂಡು ಹುಟ್ಟಂದ್ರ ಏನಂದ್ರು?
ಹಾ ಹಾ ಅಂದಾರ ಅಂದಾರ. ಹಾ ಹಾ. ಏನಂದಾರು?
ಹೆಣ್ಣು ಹುಟ್ಟ ಗುಂಡು ಹುಟ್ಟಿತಂದ್ರು, ಗಂಡು ಹುಟ್ಟಿದಾಗ ತಾಯಿಗೆ ಎಷ್ಟ ಕಷ್ಟ ಇದ್ರು ಸಹಿತ ಜಗ ಬೆಳಗುವಂತ ಒಂದು ಮಗ ಹುಟ್ಟಿರು ಅಂದ್ರು.
ಏನಂದಾರ? ಹಾ ಹಾ. ಹೌದಾ?
ಹೌದಲ್ಲ?
ಹಾ.
ಮಗ ಅನ್ನತಕ್ಕಂತ ಏನಪ್ಪಾ ಅಂತ ಕೇಳಿದ್ರ, ಮನೆಗೆ ಮನೆಗೆ ಮಗ ಅನ್ನತಕ್ಕಂತ ಹೆಂಗದನಪ್ಪ ಅಂತ ಕೇಳಿದ್ರ ಒಂದು ದೀಪ ಇದ್ದಂಗ, ಅಂದ್ರ ಒಂದು ಬೆಳಕಿದ್ದಂಗ.
ಏನಾಗ್ಯಾನು? ಹೌದಾ? ಇದ್ದಂಗ ಇದ್ದಂಗ.
ಮಗ ಇದ್ರ ಮಾತ್ರ ಮನಿ ಚಂದ ಐತಿ.
ಹೌದಾ?
ಆ ಮಗನಿಂದ ಮಗ ಇದ್ದಪ್ಪ ಅಂದ್ರ ಒಬ್ಬಕ್ಕೆ ಸೊಸಿ ಬರ್ತಾಳ.
ಬರ್ತಾಳ ಬರ್ತಾಳ.
ಮತ್ತ ಮಗ ಇಲ್ಲ ಅಂದ್ರೆ ಸೊಸಿ ಎಲ್ಲಿಂದ ಬರ್ಬೇಕ?
ಅದೇನ್ ಬರ್ತಾಳ?
ಸೊಸಿ ಬರ್ಲಕ್ ಸಾಧ್ಯ ಇಲ್ಲ.
ಹಾ ಹಾ.
ಹೌದಲ್ಲ?
ಹೌದೌದು.
ಮಗ ಹೆಂಗ ಶ್ರೇಷ್ಠ ಮಾ ಜಗತ್ತಿನೊಳಗೆ ಕಾರ್ಯ ಮಾಡ್ಯಪ್ಪ ಅಂತಂದ್ರ, ನಮ್ಮ ಅಪ್ಪ ಕೃಷ್ಣ ಪರಮಾತ್ಮ ಆಗಿರ್ತಕ್ಕಂಥ ಸಣ್ಣವಿದ್ದ.
ಹೆಂಗ್ ಮಾಡ್ಯಾನ್ರಪ್ಪ? ಸಣ್ಣ
ಸಣ್ಣವಿದ್ದಾಗ ಎಷ್ಟೋ ಅವತಾರಗಳನ್ನ ತೊಟ್ಟ ಭೂಮಿಯ ಮೇಲೆ ಕೃಷ್ಣ ಪರಮಾತ್ಮ ಅವತಾರಗಳನ್ನ ಧಾರಣೆ ಮಾಡ್ಕೊಂಡು ಬಂದಾನ.
ಹಾ. ಬಂದಾನ ಬಂದಾನ.
ಕೃಷ್ಣ ಪರಮಾತ್ಮ ಆರನೇ ವಯಸ್ಸಿನವಿದ್ದ.
ಆರ ವರ್ಷ.
ನಿಮ್ಮ ಒಂಬತ್ತು ವರ್ಷ ಅಂತ ನೀ ಹೇಳಕತ್ತಿ.
ಹಾ.
ಕೃಷ್ಣ ಪರಮಾತ್ಮ ಆರನೇ ವಯಸ್ಸಿತ್ತ.
ಬರೀ ಆರ.
ಆರನೇ ವಯಸ್ಸಿತ್ತು.
ಹಾ.
ಎಷ್ಟೋ ಮಂದಿ ದೈತರಾಗಿರ್ತಕ್ಕಂಥವ್ರು ಬಂದು ಎಲ್ಲಾ ದೇವಾನ ದೇವತೆಗಳು ಕಷ್ಟ ಕೊಡಕತ್ರು.
ಏನ್ ಮಾಡ್ಯಾರು? ಹಾ.
ಅಂತ ದೈತನ ಮಣ್ಣು ಮುಟ್ಸಾಕ ಯಾವ ಹೆಣ್ಮಕ್ಳಿಗೂ ಆಗಲಿಲ್ಲ.
ಆಗಿಲ್ಲ ಆಗಿಲ್ಲ ಆಗಿಲ್ಲ.
ಅವಾಗ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ, ದೈತರಾಗಿರ್ತಕ್ಕಂಥವ್ರು ಕಲ್ಲುಗಳನ್ನ ದೇವತೆಗಳ ಮ್ಯಾಲ ಸುರ್ಸಾಕತ್ರು.
ಹಾ. ಏನ್ ಮಾಡ್ಯಾರು? ಹೌದಾ?
ಏನ್ ಮಾಡಕತ್ರು?
ಕಲ್ಲುಗಳೆಲ್ಲ ದೇವತೆಗಳ ಮೇಲೆ ಸುರ್ಸಾಕತ್ರ.
ಕಲ್ಲುಗಳನ್ನ ದೇವತೆಗಳ ಮೇಲೆ ತಿರು ಸುರ್ಸಾಕತ್ರ.
ಹಾ.
ಕಲ್ಲಿನ ಏನಪ್ಪ ಅಂತ ಪೆಟ್ಟ ದೇವತೆಗಳಿಗೆ ಬೀಳಕತ್ತ.
ಕೊಟ್ಟ ಕೊಟ್ಟ ಕೊಟ್ಟ.
ಈ ಭೂಮಿ ಇರ್ತಕ್ಕಂಥ ಮುಳುಗುವಂತ ಮುಳುಗಿಸುವಂತ ಪ್ರಯತ್ನ ದೈತರು ಮಾಡಕತ್ರು.
ಹಾ.
ಅವಾಗ ನಮ್ಮಪ್ಪ ಕೃಷ್ಣ ಪರಮಾತ್ಮ ಆಗಿರ್ತಕ್ಕಂಥ ಬಂದ ಇಡೀ ದೇವಾಲಯ ದೇವತ ಸಂಕುಲ ಕೃಷ್ಣ ಪರಮಾತ್ಮ ಬೇಡ್ಕೊಂಡಾರ.
ಏನ್ ಮಾಡ್ಯಾರು? ಏನಂತ?
ಯಪ್ಪ ಭಗವಂತ ಇದ್ರೊಳಗೆ ನಮ್ಮನ್ನ ಪಾರ ಮಾಡುವಂತ ಕೇಳ್ಕೊಂಡಾಗ ನಮ್ಮಪ್ಪ ಕೃಷ್ಣ ಪರಮಾತ್ಮ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಒಂದೇ ಒಂದು ಹೆಬ್ಬೆಟ್ಟಿನ ಮ್ಯಾಲ ಈ ಬೆಟ್ಟ ಗುಡ್ಡವನ್ನು ಎಲ್ಲಾ ಹೊತ್ತು ನಿಂತು ಏನಪ್ಪಾ ಅಂತ ಮುಳುಗುವಂತ ಈ ಭೂಮಿಯನ್ನು ಏನಪ್ಪಾ ಒಂದೇ ಹೆಬ್ಬೆಟ್ಟಿನ ಮ್ಯಾಲ ನಮ್ಮಪ್ಪ ಹೊತ್ತು ನಿಂತಾನ.
ಹಾ. ಏನ್ ಮಾಡ್ಯಾರು? ಹಾ. ಹಾ. ಹೌದಾ?
ಅವಾಗ ಹೊತ್ತು ನಿಂತಾಗ ದೇವತೆಗಳ ಕಲ್ಯಾಣವನ್ನು ಯಾರು ಮಾಡ್ಯಾರಪ್ಪ ಅಂತ ಕೇಳಿದ್ರೆ ನಮ್ಮಪ್ಪ ಕೃಷ್ಣ ಪರಮಾತ್ಮ ಮಾಡಿ ಇಡೀ ದೇವಾನ ದೇವತೆಗಳು ಏನ್ ಉಸಿರು ಹೋಗ್ತಿತ್ತು ಉಸಿರವನ್ನು ನಮ್ಮಪ್ಪ ಉಳಿಸಾನ.
ಹಾ. ಮಾಡಿ ಹಾ. ಉಳ್ಸ್ಯಾನ.
ಹಿಂಗ ಮಗ ಆಗಿರ್ತಕ್ಕಂಥ ಜಗತ್ತಿನ್ಯಾಗ ಕೀರ್ತಿ ಉಳಿಸಾನ.
ಕೀರ್ತಿ ಉಳ್ಸ್ಯಾನ. ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಸರಜೋಡಿ ಹಾಡುವಂತ ಕಲಾವಿದರು ಬಹಳ ಶರಣಾರದಾರ ಸಿದ್ದಪ್ಪನ.
ಯಾಕ್ರಿಪ್ಪ? ಹೌದೌದು.
ಬಹಳ ಹಾಡುದು ಬೇಡ, ಬಹಳ ಮಾತಾಡೋದು ಬೇಡ, ದೈವಕ್ಕೆ ಕೊಚ್ಚುವಂತ ಅವಶ್ಯಕತೆ ಏನೂ ಇಲ್ಲ.
ಹಾ ಹಾ. ಇಲ್ಲ ಇಲ್ಲ.
ಯಾಕೆ ನೋಡಿ ಸತ್ಯ ಸುಂದರ ಹಾಡಿ ಸರ್ಜೋಡಿ ಕಲಾವಿದ ಕೊಟ್ಟು ಮುಂದಿನ ಸಂಜೆ ಹೆಂಡತಿನ ಬಳಸ್ತಾರೋ ಏನೋ ತಾಯಿನ ಬಳಸ್ತಾರೋ ಯಾರನ್ನ ಬೆಳೆಸ್ತಾರೋ ನೋಡ್ಕೊಂಡು ಮುಂದಿನ ಪಾದಕ್ಕೆ ಹಾಡೋಣ ಅಂತಕ್ಕಂಥ ಮಾತವನ್ನ ಹೇಳಿ ಯಾಕೆ ನೋಡಿ ಸತ್ಯ ಸುಂದರ ಹಾಡಿ ಹುಡುಗಿ ಚಾನ್ಸ್ ಕೊಡ್ನು.
ಹಾ. ಏನ್ ಮಗಳನ್ನ ಬೆಳೆಸ್ತಾರೋ ಹಾ. ಹೇಳಿ ಕೊಡ್ರಿ.